ಅಲ್ಲಿಗೆ ಹೋಗಿದ್ರೆ ಇಲ್ಲಿಗೆ ಕಳ್ಸೋರು. ರಿಟರ್ನ್ ಹೋಗಿದ್ವಿ. ಇನ್ನು ಇಷ್ಟೊಂದು ಐಟಮ್ ಇದೆ. ಇದು ಇದೊಂದ್ ಕಡೆಗೆ, ಅದೊಂದ್ ಕಡೆಗೆ, ಅದೊಂದ್ ಕಡೆಗೆ, ಇದೊಂದ್ ಕಡೆ, ಇನ್ನು 4 ಲೊಕೇಶನ್
ಒಳಗಡೆ ಮಾರ್ಟ್ಗಳು, ಮೆಡಿಕಲ್ ಎಲ್ಲ ಇರ್ತಾವಪ್ಪ ಅವ್ರಿಗೆ. ಇಲ್ಲಿಂದ ಇನ್ನೊಂದು
100 ಕಿಲೋಮೀಟರ್ ಸುತ್ತಿದ್ರೆ ಬಾಡಿಗೆ ಏನಾದ್ರು ಜಾಸ್ತಿ ಹೇಳಿದ್ರೆ, ಯಾಕೆ ಸರ್ ಇಷ್ಟೊಂದು ಜಾಸ್ತಿ ಬಾಡಿಗೆ ಅಂತಾರೆ. ಏನಪ್ಪ ಮಾಡೋಣ.
ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನೀವು ಮತ್ತೆ ತುಂಬಾ ದಿನ ಆಯ್ತು ವ್ಲಾಗ್ ಮಾಡಿ, ಯಾವ್ದು ಮಾಡಿರ್ಲಿಲ್ಲ. ಯಾಕೋ ವಿಡಿಯೋ ಮಾಡ್ಬೇಕಂತಾನೆ ಅನಿಸ್ತಾ ಇರ್ಲಿಲ್ಲ ಇಷ್ಟ ದಿನ. ಇವತ್ತು ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, 1000 ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಅದೇ ಒಂಥರ ಖುಷಿ. ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ thanks. ನಿಮ್ಗೆ ಇದಕ್ಕಿಂತ ಹೆಚ್ಚು ಹೇಳಕ್ ನನ್ನ ಹತ್ರ ಇಲ್ಲ. ತುಂಬಾ ತುಂಬಾ ಧನ್ಯವಾದ. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ನಮ್ಮನ್ನು ಬೆಳೆಸಿ. ಮತ್ತೆ ಇವತ್ತು ಮಾಮೂಲಿ ಕಂಪ್ನಿ ಹತ್ರ ಹೋಗ್ತಾ ಇದ್ದೆ. ಮಾರ್ಕೆಟ್ಗೆ ಸುಮಾರು ದಿನ ಆಯ್ತು ಹೋಗಿಲ್ಲ, ಸುಮಾರು ಹೆಚ್ಚು ಕಮ್ಮಿ ಒಂದು ವಾರನೇ ಆಗೋಯ್ತು. ಆ ಗಾಡಿ ಬಂದಾಗಿಂದನೂ ಹೋಗಿಲ್ಲ ನಾನು. ಅದೇ ಇನ್ನೊಂದು 2049 ತಗೊಂಡಲ್ಲ, ಆ ಗಾಡಿ ಬಂದಾಗಿಂದ ನಾನು ಹೋಗಿಲ್ಲ. ಯಾಕೆ ಹಿಂಗಾಗ್ತೈತೆ? ವೆಯ್ಟ್ ಮಾಡಿಲ್ಲ. ಫೈನಲಿ ಎಲ್ಲ ಲೋಡಿಂಗ್ ಆಯ್ತು, ಎಲ್ಲ ಗಾಡಿ ತುಂಬಿಟ್ಟಿದ್ದಾರೆ. ಎಷ್ಟು ಕಡೆ ಹಾಕೋರೆ ಅಂದ್ರೆ ಈ ಮೂಲೆ ಆ ಮೂಲೆ ಎಲ್ಲ ಮೂಲೆ ಸೇರ್ಸಿ ಹಾಕ್ಬಿಟ್ಟಾರೆ. 1 2 3 4 5 6 ಕಡೆ ಹಾಕೋರೆ. ಯಾವ್ದಾಗುತ್ತೋ ಅದು ಮಾಡ್ಬೇಕು ಇವತ್ತು. ಯಾವ್ದಾಗುತ್ತಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡಕ್ಕೆ ಟ್ರೈ ಮಾಡ್ತೀನಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಇವತ್ತು ಶುಕ್ರವಾರ ಅಲ್ಲ, ರಾಯಲ್ ಮಾರ್ಟಲ್ಲೆಲ್ಲ ಇರಲ್ಲ. 1 ಗಂಟೆ ಮೇಲೆ ಬೇಗ ತಗೊಳ್ಳೋದೇ ಇಲ್ಲ. 1 ಗಂಟೆಗೆ ಹೋಗ್ಬಿಟ್ರೆ 3:30ಗೆ ಬರ್ತಾರೆ. ಆ ಟೈಮ್ ಶುಕ್ರವಾರ ಅದೊಂದು ಪ್ರಾಬ್ಲಮ್. ಈಗ್ಲೇ 12 ಗಂಟೆ, 12 ಗಂಟೆಗೆ ಹೋಗಿ ನಾವು ಹೋಗೋದ್ ಯಾವಾಗ, ಕೊಡೋದ್ ಯಾವಾಗ ಹೇಳಿದ್ರೆ ಇವ್ರು ಕೇಳೋದೇ ಇಲ್ಲ. ಹಾಕ್ಬಿಟ್ಟವ್ರೆ, ತುಂಬ್ಕೊಬಿಟ್ಟಿದೀನಿ, ಮುಗಿಸ್ಲೇಬೇಕು ಕೆಲ್ಸ. ಬನ್ನಿ ಇನ್ನ ಹೋಗ್ತಾ ಹೋಗ್ತಾ ನೋಡೋಣ ಯಾವ ಕೆಲ್ಸ ಹೆಂಗೈತೆ ನೋಡೋಣ. ಫಸ್ಟ್ ಲೊಕೇಶನ್ ಬಂದಿದೀವಿ, ಗಾಡಿ ಇಲ್ಲಿ ಹಾಕೊಂಡು ಎಲ್ಲ ಅನ್ಲೋಡ್ ಮಾಡ್ತಾ ಇದೀವಿ. ಅನ್ಲೋಡ್ ಆಯ್ತು ವಿಷಯ, ಇನ್ನೊಂದು 10 ನಿಮಿಷ ಅಷ್ಟೇ. ಕಿತ್ನಾ ಅಚ್ಚೇ ಟ್ಯಾಂಗೋ है देखो इधर, ಟ್ಯಾಂಗೋ खट्टा मीठा चाहिए क्या? लेके आओ. ಅದು ಒಂದು ಬಾಕ್ಸು ಬೇರೆ ಆಗ್ಬಿಟ್ಟಿದೆ, ಕಟ್ಟಿದ್ದೆಲ್ಲ ಬಿಚ್ಚಬೇಕು ತಿರ್ಗಾ. ನೋಡಿ, ಒಂದು ಬರೀ ಅದ್ ಹಗ್ಗ ಕಟ್ಟಷ್ಟ್ರಲ್ಲೇ ಮುಗಿಸ್ಕೊಂಡ್ ಬಂದ್ರು. ಇಷ್ಟು ಬೇಗ ಆಗ್ಬಿಟ್ರೆ ಬೇಗ ಆಗ್ಬಿಡ್ತವೆ. ಇವ್ರು ಎಲ್ಲಿ ತಗೊಳಲ್ಲ ಒಂದೊಂದ್ ಕಡೆ.
ಇದು ರಿಚ್ ಪೆನ್ ಇಲ್ಲೇ ಪಕ್ಕದಲ್ಲೇ, ಬಂದಿದ್ದು 5 ನಿಮಿಷ, ಕೊಟ್ಟಿದ್ದು 5 ನಿಮಿಷ. ಇಲ್ಲಿಂದ ಈಗ ನಮ್ಮ ಪ್ರಯಾಣ ಮಾಗಡಿ ರೋಡು. ಮಾಗಡಿ ರೋಡಲ್ಲಿ ಎರಡಿದೆ, ಮಾಗಡಿ ರೋಡ್ 2, ಆಮೇಲೆ ಅಲ್ಲಿಂದ ತಿರ್ಗಾ ಯಲಹಂಕ ಬರ್ಬೇಕು, ಯಲಹಂಕ ಆಮೇಲೆ ನಾಗವಾರ. ಬನ್ನಿ ಸೀದಾ ನಾ ಹೋಗ್ತಾ ಸಿಗ್ತೀನಿ.
ಸೆಕೆಂಡ್ ಲೊಕೇಶನಿಗೆ ಬಂದಿದ್ದೀವಿ, ಮಾಗಡಿ ರೋಡು ಪೈಪ್ ಲೈನ್. ಇದು ಪೈಪ್ ಲೈನ ಏನೋ ಗೊತ್ತಿಲ್ಲ, ಪೈಪ್ ಇದು ಉದ್ದಕ್ಕೂ ಪೈಪ್ ಲೈನ್ಗಳೇ ಇರೋದು. ಮೊನ್ನೆ ಬಂದು ಇಲ್ಲಿ ತಗೊಳ್ಳಿಲ್ಲ, 5 ಗಂಟೆ ಆಗೋಯ್ತು ಅಂತ ರಿಟರ್ನ್ ಹೋಗಿದ್ವಿ. ಇನ್ನು ಇಷ್ಟೊಂದು ಐಟಮ್ ಇದೆ. ಇದು ಇದೊಂದು ಕಡೆಗೆ, ಅದೊಂದು ಕಡೆಗೆ, ಅದೊಂದು ಕಡೆಗೆ, ಇದೊಂದು ಕಡೆ, ಇನ್ನು 4 ಲೊಕೇಶನ್ ಇದೆ. ಬೇಗ ಆದರೆ ಬೇಗ ಹೋಗ್ಬೋದು. ಅಬ್ಬಾ.
ಮಾಗಡಿ ರೋಡ್ ಒಂದ್ ಕಡೆ ಮುಗೀತು, ಎರಡನೇ ಲೊಕೇಶನ್. ಇನ್ನು ಮೂರನೇ ಲೊಕೇಶನ್ ಮಾಗಡಿ ರೋಡಲ್ಲೇ ಅನ್ಕೊಂಡಿದ್ವಿ. ಮಾಗಡಿ ರೋಡಲ್ಲ, ಮಕ್ಳಿ ಹತ್ರ ಇರೋದು. ಇಲ್ಲಿಂದ ನೈಸ್ ರೋಡ್ ಹತ್ಬಿಡೋಣ ಅಂತ. ಇಲ್ಲಿಂದ ನೈಸ್ ರೋಡ್ ಹತ್ರ ಕರೆಕ್ಟಾಗಿ 20 ನಿಮಿಷ ಕೊಡ್ಬಿಡ್ಬೋದು. ಬಾಣ ಬಾಣ ಬರೋದಿಲ್ಲ ನೀನು. ಓಹೋ, ಸರಿಯಾಗಿ ಇಕ್ಕೊಂಡು ಇವಾಗ ನೈಸ್ ರೋಡ್ಗೆ ಎಂಟ್ರಿ.
ಅಲ್ಲಿ ಕರೆಕ್ಟಾಗಿ 9:40ಕ್ಕೋ 30, 1:30ಕ್ಕೇನೋ ಬಿಟ್ಟಿದ್ದು. ಅಲ್ಲಿ ಕರೆಕ್ಟಾಗಿ ಬಂದಿದ್ದೀನಿ. ಬಂದೆ ನೋಡಿದ್ರೆ ಇಲ್ಲಿ ತಗೋತಾ ಇಲ್ಲ. ಯಾಕೆ ತಗೋತಾ ಇಲ್ಲ ಅಂದ್ರೆ, ನಮಾಜ್ಗೆ ಹೋಗೋರಂತೆ, 2:30 ತನಕ ಕಾಯ್ಬೇಕು, ಇನ್ನು ಅರ್ಧ ಗಂಟೆ ಕಾಯ್ಬೇಕು ನಾವು. ಒಂದೇ ಹಿಂಸೆ ಗುರು. ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಒಳಗಡೆ ಉದ್ದಕ್ಕೆ ನಿಲ್ಸವ್ರೆ. ಬರೀ ಒಂದೇ ಫ್ಲಾಟ್, ಇನ್ನು ಆ ಕಡೆ ಈ ಕಡೆ ಎಲ್ಲ ಸುಮಾರು ಇದಾವೆ. ಮೋಸ್ಟ್ಲಿ ಇವರು ಅದಕ್ಕೆ ಅನ್ಸುತ್ತೆ ನಿಂತಿರೋದು. ಏನಪ್ಪೋ ಇವರು ಅದಕ್ಕೇನೆ ಬೇಜಾನ್ ಐಟಮ್ ಇಟ್ಕೊಂಡವ್ರೆ. ಚಿಲ್ಲರೆ ಚಿಲ್ಲರೆ ಐಟಮ್. ಮುಂದೆ ಬರೀ 5 ನಿಮಿಷ ನಮ್ದು ಆಗೋದು. ಇಲ್ಲ ಮುಗೀತು. ಇಲ್ಲಿ ಮುಗಿಸ್ಕೊಂಡು ಬರೀ 10 ನಿಮಿಷ ಕೆಲ್ಸಕ್ಕೆ 1 ಅವರ್ ಕಾಯಿಸ್ತಾರೆ. 2:45 ಕರೆಕ್ಟಾಗಿ 2:45 ಮೆಟ್ರೋ ಆಪೋಸಿಟ್ ಅಲ್ಲೇ. ಕೋನ್ಸಾ ಬೈ ಕೋನ್ಸಾ ಏರಿಯಾ? ದಾಸರಹಳ್ಳಿ, ದಾಸನಪುರ. ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇದು. ಅಪಾರ್ಟ್ಮೆಂಟ್ ಒಳಗಡೆ ಮಾರ್ಟ್ಗಳು, ಮೆಡಿಕಲ್ ಎಲ್ಲ ಇರ್ತಾವಪ್ಪ ಅವ್ರಿಗೆ. ಇಲ್ಲಿಂದ ಇನ್ನೊಂದು ಅಬ್ಬಿಗೆರೆ ಲೊಕೇಶನ್ ಹಾಕೊಂಡಿದೀನಿ. 9 ಕಿಲೋಮೀಟರ್ ಐತೆ, 24 ನಿಮಿಷ. 3 ಗಂಟೆ ಒಳಗಡೆ ಹೋದ್ರೆ ಅಲ್ಲೊಂದು ರೈಲ್ ಮಾಟು ಅದು ಆಗೋಗುತ್ತೆ. ಅದಾದ್ಮೇಲೆ ಅಲ್ಲಿಂದ ಯಲಹಂಕ ದೊಡ್ಡಬಳ್ಳಾಪುರ ರೋಡು. ಬನ್ನಿ, ನಾ ಹೋಗ್ತಾ ಸಿಗ್ತೀನಿ ಅಲ್ಲಿ.
ಅಬ್ಬಿಗೆರೆಗೆ ಬಂದು ಅಲ್ಲಿ ಆ ಕಡೆ ನಮ್ಮ ಗಜನ ಅವರು ಐಟಮ್ ಕೊಡ್ತಾಯಿದ್ರು. ಅವರು ಊಟಕ್ಕೆ ಹೋಗೋರಂತೆ. ಅವ್ರು ಊಟ ಮಾಡಿ ಬರೋಷ್ಟರಲ್ಲಿ ನಾವು ಊಟ ಮಾಡ್ಕೊಳೋಣ ಅಂತ ಊಟ ಮಾಡ್ತಾಯಿದ್ವಿ.
ಊಟ ಚಪಾತಿ ಊಟ. ಬನ್ನಿ, ಯಾರ್ಯಾರು ಊಟ ಮಾಡಿಲ್ಲ ಊಟ ಮಾಡಿ. ಇದು ಮುಗಿಸ್ಕೊಂಡು ಇಲ್ಲಿಂದ ಯಲಹಂಕ ಹೋಗ್ಬೇಕು. ದೊಡ್ಡಬಳ್ಳಾಪುರ ರೋಡು 15 ಕಿಲೋಮೀಟರ್ ಐತೆ ಇಲ್ಲಿಂದ. ಊಟ ಎಲ್ಲ ಮುಗೀತು ಗುರು. ನೋಡಿ, ಇದೆ ರಾಯಲ್ ಮಠ. ಒಂದು ಗಜ ಎಲ್ಲ ಹಾಕೊಂಡಿದ್ದೀನಿ. ಈಗ ಇದೇ ರೂಟಲ್ಲಿ ಹೋಗ್ಬೇಕು, ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಗೂಗಲ್ ಮ್ಯಾಪ್ ಹಾಕೊಂಡಿದ್ದೆ, ಹಾಕಿದ್ದಕ್ಕೆ ಎಷ್ಟು 15 ಕಿಲೋಮೀಟ್ರನ್ನ ಬಂತು. ನಮ್ಮ 35 ನಿಮಿಷ, 4 ಗಂಟೆಗೆ ಹೋದರೆ ಈಗ ಅದು ರಾಯಲ್ ಮಠ ಅಲ್ಲ, ಅದು ಬಿಗ್ ಬಜಾರ್, ಬಿಗ್ ಮಾರ್ಕೆಟ ಏನೋ ಐತೆ. ಸರಿ, ನಾನು ಕೊಟ್ಟವನ ಇಲ್ವೋ ಗೊತ್ತಿಲ್ಲ, ನಮ್ಮದಂತೂ ಊಟ ಆಯಿತು. ಇರೋಣ ಇರೋಣ ಇರೋಣ. ಗಜ ನೋಡಿ, ಇನ್ನೂ ಕೊಟ್ಟಿಲ್ಲ, ಹಿಂಗೆ ನಿಂತ್ಕೊಂಡವ್ರೆ. ಗೂಗಲ್ ಮ್ಯಾಪ್ ನಂಬ್ಕೊಂಡು ಬಂದೆ, ಇದು ಯಾವ್ದೆಲ್ಲ ಮಣ್ಣು ರೋಡು, ಕೆರೆ, ಮಶಾಣ ಯಾವುದು ನೋಡ್ತಾ ಇಲ್ಲ, ಹಂಗೆ ಹಂಗೆ ಕರ್ಕೊಂಬತ್ತೈತಿ ಇದು. ಎಲ್ಲ ಲೆವೆಲ್ ಮಾಡ್ತಾರೆ ರೋಡ್ ಇದ್ರಲ್ಲಿ.
गड्ढा भी है, देखना वो माल नाचे भी।
ಹಳ್ಳ ಕಿಡ್ದು ಬಿಟ್ಟತ್ತ ಆಮೇಲೆ ಯಾಕೆ ಬೇಕು. टार रोड ही भाई है, टार रोड किकर के डाल रहा वो टार रोड में ये ज़्यादा हो गया, मट्टी ज़्यादा हो गया, वो निकाला रहता ना. टार रोड ही देखो, ये ಚೆನ್ನಾಗಿರೋ ರೋಡ್ ಮೇಲೆಲ್ಲ ಮಣ್ಣು ಎಳೆದ್ಬಿಟ್ಟು. ಎಂತೆಂಥ ರೋಡ್ಗೆಲ್ಲ ಕಳಿಸ್ತಾರೆ ನೋಡಿ. ಈ ಥರ ಹಿಂಸೆ ಕೊಟ್ಟರೆ ಯಾ ನನ್ನ ಮಗ ಎತ್ತಾರೆ ಸರ್. 5ನೇ ಲೊಕೇಶನ್ಗೆ ಬಂದ್ವಿ, ಎಲ್ಲ ಇಳಿಸ್ಬಿಟ್ಟೆ ಪಟ ಪಟ. ಈ ಗಾಡಿ ಐಟಮ್ ಇಳಿಸ್ತಾ ಇದ್ರ, ಅವ್ರು ಇಳ್ಸೋಕ್ಕಿಂತ ಮುಂಚೆನೇ ಇಳಿಸ್ಬಿಟ್ಟು ಕೊಟ್ಬಿಟ್ಟು ಬಂದಿದ್ದೀವಿ. ಇನ್ನೊಂದು 4 ಬಾಕ್ಸ್ ಐತೆ. ಇದು ಇಲ್ಲಿಂದ ಎಲ್ಲಿ ಗೊತ್ತಾ, ಈ ನಾಗವಾರದಿಂದ ಮುಂದೆ. ಈ ಗಾಡಿ ಬೇರೆ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ನೋಡೋಣ ಸ್ವಲ್ಪ. ಪಾಪ ಗಾಡಿ ಇಷ್ಟೊತ್ತು ಅರ್ಧ ಮುಕ್ಕಾಲು ಗಂಟೆಯಿಂದ ಕಾಯ್ತಿದ್ರಂತವ್ರು, ಸ್ಟಾರ್ಟ್ ಆಗ್ತಾಯಿಲ್ಲ ಸ್ಟಾರ್ಟ್ ಆಗ್ತಾಯಿಲ್ಲ ಅಂತ. ಒಂಚೂರು ಬ್ಯಾಟ್ರಿ ಹೀಟ್ ಆಗಕ್ಕೆ ಬಿಡಬೇಕು, ಬಿಟ್ಟೇ ಇಲ್ಲ. ಆನ್ ಮಾಡಿದ್ನ ಟಕ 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 ಅಂತ ಹೊಡಿತಾ ಇದ್ರು, ಸ್ಟಾರ್ಟ್ ಆಗ್ತಿರ್ಲಿಲ್ಲ. ನಾನು ಒಂದು 2 ನಿಮಿಷ ಬಿಟ್ಟು ಹೊಡೆದೆ, ಸ್ಟಾರ್ಟ್ ಆಗೋಯ್ತು. ಹಿಂಗೆ The big market ಅಂತಿದೆ. ಲಾಸ್ಟ್ ಟೈಮು ಒಂದು 10 ದಿವಸ ಮುಂಚೆ ಹಾಕಿದ್ದೆ, ಇಲ್ಲೇ ಬಂದಿದ್ನಲ್ಲ ಅವಾಗ ಬಂದವನು, ಇವಾಗ ಬರ್ತಾಯಿದ್ದೀನಿ. ಇವಾಗ ನಂದು ಲೊಕೇಶನ್ ಎಷ್ಟು ಕಿಲೋಮೀಟ್ರ್ ಐತೋ ಗೊತ್ತಿಲ್ಲ, ಇರುತ್ತೆ 10 ಕಿಲೋಮೀಟ್ರ್ ಹತ್ತೇನೋ, ಇನ್ನೂ ಜಾಸ್ತಿನೇ ಇರುತ್ತೆ. 10 ಕಿಲೋಮೀಟ್ರ್ ಯಾವುದು ಲೊಕೇಶನ್? ಬಿಗ್ ಮಾರ್ಕೆಟ್ ಆಯಿತು, ಏನು ಆಯಿತು. ಯಾಕೆ ಗುರು ತಗೋತಾ ಇಲ್ಲ? ನೋಡಿ ಮ್ಯಾಪ್ ಹಾಕಿದ್ರೆ 17 ಕಿಲೋಮೀಟ್ರ್ ಐತೆ, 38 ನಿಮಿಷ, 5 ಗಂಟೆ ಒಳಗಡೆ ಹೋಗ್ತೀವಿ. ಹೋದ್ರು ಅಲ್ಲಿ ತಗೋಬೇಕಲ್ಲ, 4 ಗಂಟೆ 3:30ನೇ ಇವರೆಲ್ಲ, ಎಲ್ಲ ಕಡೆನೂ ಒಂದೇನೇ ಇವರು, 3:30 ಅಷ್ಟೇ, 3:30 ಮೇಲೆ ತಗೊಳ್ಳೋದೇ ಇಲ್ಲ. ಅಲ್ಲಿಗೆ ಹೋಗಿ ಅವ್ರ ಮ್ಯಾನೇಜರ್ನ ಕೇಳಿ ರಿಕ್ವೆಸ್ಟ್ ಮಾಡ್ಕೋಬೇಕು. ಅಲ್ಲಿ ನಮ್ಮವ್ರು ಆರ್ಡ್ರ್ ತಗೋತಾರಲ್ಲ, ಅವ್ರ ಕೈಲಿ ಹೇಳ್ಸಿದ್ರೆ ತಗೋತಾರೆ. ನೋಡೋಣ. ಇಲ್ಲಿಂದ ತಿರ್ಗಾ 17 ಕಿಲೋಮೀಟ್ರು, ಎಷ್ಟು 100 ಕಿಲೋಮೀಟ್ರ್ ಸುತ್ತಬಿಟ್ಟೈತೆ ಇವತ್ತು ನನ್ನ ಗಾಡಿ. 100 ಕಿಲೋಮೀಟ್ರ್ ಸುತ್ತಿದ್ರೆ ಬಾಡಿಗೆ ಏನಾದರೂ ಜಾಸ್ತಿ ಹೇಳಿದ್ರೆ, ಯಾಕೆ ಸರ್ ಇಷ್ಟೊಂದು ಜಾಸ್ತಿ ಬಾಡಿಗೆ ಅಂತಾರೆ. ಏನಪ್ಪ ಮಾಡೋಣ, ಏನೋ ಒಂದು ಲೊಕೇಶನಿಂದ ಇನ್ನೊಂದು ಲೊಕೇಶನು ಒಂದು 5-6 ಕಿಲೋಮೀಟ್ರ್ ಇದ್ದರೆ ಏನೋ ಅನ್ಸಲ್ಲ. 10 ಕಿಲೋಮೀಟ್ರು, 15 ಕಿಲೋ. ಇವಾಗ ನಾನು ಅಲ್ಲಿಂದ ಬಂದಿದ್ದು 16 ಕಿಲೋಮೀಟ್ರು. 16 ಕಿಲೋಮೀಟ್ರ್ ಎಷ್ಟೊತ್ತಲ್ಲಿ ಗೊತ್ತಾ? ಮುಕ್ಕಾಲು ಅವರು 38 ನಿಮಿಷದಲ್ಲಿ ಹೊಡೆದಿದ್ದೀನಿ. ಅದು ಯಾವ ಮಶಾಣ ಗಿಶಾಣ ಕೆರೆ ಕೆರೆ ದಾರಿ ಎಲ್ಲ ಎಲ್ಲದ್ರ ಮೇಲೆ ಬಂದ್ಬಿಟ್ಟೆ ನಾನು. ಯಪ್ಪ. ಇಲ್ಲೊಂದು ಅಲ್ಮಟ್ಟಿಗೆ ಬಂದಿದ್ದೀವಿ, ಆದರೆ ಇಲ್ಲೇನೆ 2-3 ಇದೆ. ಒಂದು ಅಪಾರ್ಟ್ಮೆಂಟ್ ಒಳಗಡೆ ಇದೆ, ಇನ್ನೊಂದು ವೇರ್ ಹೌಸ್ ಇದೆ. ಅಲ್ಲಿಗೆ ಏನಾದರೂ ಹಾಕಿ ಅಂತ ಅಂದ್ಬಿಟ್ಟು ವೇರ್ ಹೌಸ್ ಇದ್ರೆ ಇಲ್ಲೇ ಕೇಳ್ಬಿಡೋಣ ಅಂತ ಹೋಗೋಣ ನಮ್ಮ ಹುಡುಗ. ನೋಡೋಣ ವೇರ್ ಹೌಸ್ಗ ಇಲ್ಲ ಅಪಾರ್ಟ್ಮೆಂಟ್ಗ. ಒಂದ್ಸಲಿ ಹಿಂಗೆ 4 ಕಡೆ ಸುತ್ತಾಡ್ಸ್ಬಿಟ್ಟಿದ್ರು, ಇಲ್ಲಲ್ಲ ಅಲ್ಲೋಗು, ಅಲ್ಲಲ್ಲ ಅಲ್ಲಿಗೆ ಹೋಗು ಅಂತೆಲ್ಲ ಸುತ್ತಾಡ್ಸ್ಬಿಟ್ಟಿದ್ರು. ಅಷ್ಟೊಂದು ರಿಸ್ಕ್ ತಗೊಳ್ಳೋದು ಬೇಡ ಅಂದ್ಬಿಟ್ಟು ಕೇಳ್ಕೊಂಬ ಅಂತ ಕಳ್ಸಿದ್ದೀನಿ ಅವನ್ನ. ಸ್ಟ್ರೈಟ್ ಹೋಗಿ ಸರ್ಕಲ್ಲು, ಈ ಸರ್ಕಲ್ ಇದೆಯಲ್ಲ, ಸರ್ಕಲ್ ರೈಟ್ ತಗೊಂಡ್ರೆ ನಾಗವಾರ. ಅಯ್ಯೋ ಎಷ್ಟು ಕಿಲೋಮೀಟ್ರ್ ಗೊತ್ತಾ ಇಲ್ಲಿಗೇನೆ? 68 ಕಿಲೋಮೀಟ್ರು, 68 ಎಲ್ಲ 70 ಕಿಲೋಮೀಟ್ರ್ ಆಗುತ್ತೆ. 70 ತಿರ್ಗಾ ರಿಟರ್ನ್ ಹೋಗೋಕ್ಕೆ ಒಂದು 20 ಕಿಲೋಮೀಟ್ರು ಆಗುತ್ತೆ, 100 ಕಿಲೋಮೀಟ್ರು. ಹಾಗಾಗಿ ಎಲ್ಲ ಲೊಕೇಶನು ಮುಗೀತು. ನಾವು ಹೇಳಿದ್ವಲ್ಲ ಅಪಾರ್ಟ್ಮೆಂಟಿಗೆ ಕಳ್ಸಿದ್ರೆ ಅಲ್ಲಿಂದ ಇಲ್ಲಿ ಕಳಿಸ್ತಾರೆ ಅಂತ. ನೋಡಿ ಇದು ವೇರ್ ಹೌಸ್ಗೆ ನಮಗೆ ಲೊಕೇಶನ್ ಹಾಕಿರೋದು ಅಪಾರ್ಟ್ಮೆಂಟು. ಅದಿನ್ನೂ ಎಷ್ಟಿದೆ ಗೊತ್ತಾ ಅಲ್ಲಿಂದ? ಇನ್ನೂ 2 ಕಿಲೋಮೀಟ್ರ್ ಇದೆ.
ಇನ್ನು 2 ಕಿಲೋಮೀಟ್ರ್ ತೋರಿಸ್ತೈತೆ ಮೈನ್ ರೋಡಿಂದ ಇಲ್ಲಿ. ಅಲ್ಲಿಗೆ ಹೋಗಿದ್ರೆ ಇಲ್ಲಿಗೆ ಕಳಿಸೋರು. ಆಯ್ತು, ಬರೀ 4 ಬಾಕ್ಸು ಕೊಟ್ಟಿದ್ದಾರೆ ಒಳಗಡೆ. ಮತ್ತೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೇನು ಹೇಳ್ಬೇಕು ಅಷ್ಟೇ.